ರಣಜಿ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕ್ರಿಕೆಟ್, ಆಯ್ಕೆ 2 ವಾಲಿಬಾಲ್, ಆಯ್ಕೆ 3 ಕಬಡ್ಡಿ, ಆಯ್ಕೆ 4 ಫುಟ್ಬಾಲ್. ರಣಜಿ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕ್ರಿಕೆಟ್, ಆಯ್ಕೆ 2 ವಾಲಿಬಾಲ್, ಆಯ್ಕೆ 3 ಕಬಡ್ಡಿ, ಆಯ್ಕೆ 4 ಫುಟ್ಬಾಲ್. ರಣಜಿ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕ್ರಿಕೆಟ್, ಆಯ್ಕೆ 2 ವಾಲಿಬಾಲ್, ಆಯ್ಕೆ 3 ಕಬಡ್ಡಿ, ಆಯ್ಕೆ 4 ಫುಟ್ಬಾಲ್.
ಆಯ್ಕೆ 4 ಫುಟ್ಬಾಲ್.
ರಣಜಿ ಟ್ರೋಫಿ ಫುಟ್ಬಾಲ್ ಕ್ರೀಡೆಗೆ ಸಂಬಂಧಿಸಿದೆ. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ರಣಜಿ ಟ್ರೋಫಿ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕ್ರಿಕೆಟ್, ಆಯ್ಕೆ 2 ವಾಲಿಬಾಲ್, ಆಯ್ಕೆ 3 ಕಬಡ್ಡಿ, ಆಯ್ಕೆ 4 ಫುಟ್ಬಾಲ್.
ಆಯ್ಕೆ 1 ಕ್ರಿಕೆಟ್.
ರಣಜಿ ಟ್ರೋಫಿ ಕ್ರಿಕೆಟ್ ಕ್ರೀಡೆಗೆ ಸಂಬಂಧಿಸಿದೆ. ಒಂದು ಅಂಕವನ್ನು ಪಡೆದುಕೊಂಡಿದ್ದೀರಿ. ಅಭಿನಂದನೆಗಳು.